KN Rajanna ಅವ್ರನ್ನ ಸಂಪುಟದಿಂದ ವಜಾ ಮಾಡಿದ ಹಿನ್ನೆಲೆಯಲ್ಲಿ ST ಸಮುದಾಯದ ನಾಯಕರು ತೀವ್ರ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಣ್ಣ ಬೆನ್ನ ಹಿಂದೆ ನಿಂತುಕೊಂಡಿರುವುದು ವಾಲ್ಮೀಕಿ ಸಮುದಾಯ. ರಾಜಣ್ಣಗೆ ಆತ್ಮಸ್ಥೈರ್ಯ ತುಂಬುತ್ತಾ ಇದ್ದಾರೆ ನಾಯಕರ ಅನೇಕರು. ಸಭೆ ನಡೆಸಿದ್ದಾರೆ ST ಸಮುದಾಯದ ನಾಯಕರಲ್ಲಿ. ಶ್ರೀಗಳು Satish jarkiholi ನೇತೃತ್ವದಲ್ಲಿ ST ಶಾಸಕರ ತಂಡ ಒಂದು ಸಭೆಯನ್ನು ಮಾಡಿದೆ. ಇಲ್ಲಿ ರಾಜಣ್ಣ ಅವರ ಮನೆಯಲ್ಲಿ ಸಮುದಾಯದ ನಾಯಕರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಮಾಜಿ ಸಚಿವ KN Rajanna ಬಳಿಯಲ್ಲಿ ಚರ್ಚೆ ಮಾಡಿದ್ದಾರೆ ನಾಯಕರು. ಹೈಕಮಾಂಡ್ ಭೇಟಿಗೆ ನಾಯಕರು ಮುಂದಾಗ್ತಾ ಇದ್ದಾರೆ. ಹೇಗಾದರೂ ಮಾಡಿ ಕನ್ವಿನ್ಸ್ ಮಾಡಿ ಮತ್ತೆ ರಾಜಣ್ಣ ಅವರನ್ನ ಮಿನಿಸ್ಟರ್ ಮಾಡಿಬಿಡಬೇಕು, ರಾಜಣ್ಣ ಅವ್ರನ್ನ ಕ್ಯಾಬಿನೆಟ್ಟಿಂದ ಆಚೆ ಹಾಕಿಬಿಟ್ಟಿದ್ದಾರೆ ಅಂಥೇಳಿ ಶ್ರೀಗಳಾದಿಯಾಗಿ ST ಸಮುದಾಯದ ಅನೇಕ ನಾಯಕರುಗಳು ಸೇರಿಕೊಂಡು ಸಭೆಯನ್ನು ಮಾಡಿದ್ದಾರೆ. ರಾಜಣ್ಣ ಪರವಾಗಿ ಹೈಕಮಾಂಡ್ನ ಮನವೊಲಿಸುವ ಒಂದು ಪ್ರಯತ್ನವನ್ನು ಇವರೆಲ್ಲರೂ ಮಾಡಲಿದ್ದಾರೆ.
ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿ ಇದೆ, ಅವ್ರಿಗೆ ಕೊಡಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು ಹೇಳಿದ್ರು.
ಸರ್, ಈಗ ಕಾರ್ಯಕರ್ತರು ಮತ್ತೆ
ಹೇಳಿದ್ರು ಹೇಳಿದ್ರು.
ಆ ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ ವಿಸ್ತೃತವಾಗಿ?
ಇದೆ ಇದೆ, ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರು ಗುರು ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದರ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಸರ್, ಈಗ ನಿಮ್ಮ ಸಮುದಾಯದ ಸ್ವಾಮೀಜಿಗಳು, ಕಾರ್ಯಕರ್ತರು ಎಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಸಹ ಇಲ್ಲ, ಅದು ಸಮುದಾಯದ ಹೋರಾಟ, ಅದು ಬೇರೆ, ಅದು ಭಾಗ, ಪಾರ್ಟಿ ಬೇರೆ, ಅವ್ರಿಗೆ ಹೋರಾಟ ಮಾಡ್ತಿದ್ರೆ ಅದು ಬೇರೆ ವಿಷಯ ಅದು.
ಹೈಕಮಾಂಡ್ಗೂ ದೂರು ಕೊಡ್ತೀವಿ ಅಂತ ಹೇಳ್ತಾ ಇರೋದು.
Okay, thank you.
Sir, ಅಲ್ಲ, ಪ್ರಮುಖವಾಗಿ ಸರ್, ಇದು ರಾಜಣ್ಣ ಅವ್ರಿಗೆ ನೈತಿಕತೆ, ನೈತಿಕವಾಗಿ ಸ್ಥೈರ್ಯ ತುಂಬತಕ್ಕಂತ ಪ್ರಯತ್ನ ಸರ್.
ಬೆಂಬಲ, ಎಸ್, ಅಷ್ಟೇ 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 ಅಷ್ಟೇ. ನೈತಿಕ ಬೆಂಬಲ, ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಅಷ್ಟೇ.
ವಾಪಸ್ ಅವ್ರನ್ನ ಕ್ಯಾಬಿನೆಟ್ ತರುವಂತ ಪ್ರಯತ್ನಗಳು.
ಅವರೇ ಧೈರ್ಯ ತುಂಬ ಕಳ್ಸಿದ್ರ ಸರ್?
ಅದಿಲ್ಲ, ಅದು ಹೈಕಮಾಂಡ್ಗೆ, CM ಅವ್ರಿಗೆ, ಅಧ್ಯಕ್ಷ ಬಿಟ್ಟಂತ ವಿಚಾರ ಅದು.
ಸರಿ.
ಯಾಕೆ ಸರ್?
ಸರ್, ವಾಲ್ಮೀಕಿ ಸಮುದಾಯಕ್ಕೆ ಕೊಡ್ಬೇಕಾ ಸರ್ ಎರಡು?
ಅದೇ ಅದೇ ಹೌದು, ಎರಡು ಅಲ್ಲಿ ಇದೆ, ಅವ್ರಿಗೆ ಕೊಡಬೇಕು.
ಸರ್, ಈಗ ಷಡ್ಯಂತ್ರ ಅಂತ ಅವತ್ತು.
ಸರ್, ಈಗ ಕಾರ್ಯಕರ್ತರು ಮತ್ತೆ.
ಲೋಕಸಭೆ ಚುನಾವಣೆ ವೇಳೆ ಮತಗಳ್ಳತನ ಆಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ದಾಖಲೆಯನ್ನು ಸಚಿವ ಪ್ರಿಯಾಂಕ್ ಖರ್ಗೆ ಬಿಡುಗಡೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಮಾದರಿಯಲ್ಲಿಯೇ ಪ್ರಿಯಾಂಕ್ ಖರ್ಗೆ ಕೂಡ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಇವತ್ತು ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಮತಗಳ್ಳತನ ನಡೀತು ಅಂಥೇಳಿ ಒಂದು ಕಡೆ ರಾಹುಲ್ ಗಾಂಧಿ ಮಾತಾಡಿದರು, ಮಹದೇವಪುರ ಕ್ಷೇತ್ರವನ್ನು ಉಲ್ಲೇಖ ಮಾಡಿ. ಅದೇ ರೀತಿಯಲ್ಲಿ ಪ್ರಿಯಾಂಕ್ ಖರ್ಗೆ ಕೂಡ ಇವತ್ತು ಒಂದು ವರದಿಯನ್ನು ಇಲ್ಲಿ ಸಬ್ಮಿಟ್ ಮಾಡ್ತಾ ಇದ್ದಾರೆ ಜನಗಳ ಮುಂದೆ. ಡಿಜಿಟಲ್ ಡಿಸ್ಪ್ಲೇ ಮೂಲಕವಾಗಿ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾರೆ ಅವರು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ದಾಖಲೆಯನ್ನು ಬಿಡುಗಡೆ ಮಾಡಿದ್ರು. ಬೆಂಗಳೂರಲ್ಲಿ ಮತಗಳ್ಳತನದ ಬಗೆಗಿನ ದಾಖಲೆ ರಿಲೀಸ್ ಮಾಡಿದ್ದವರು ಇವತ್ತು. ಸಚಿವರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಪೊನ್ನಣ್ಣ ಜೊತೆಯಾಗಿದ್ದರು.